ಹ್ಮ್
ಈ ಆನಿ ಈ ಬಾಳೆಹಣ್ಣು ತಿನ್ನಂಗಿಲ್ಲ ಯಾಕ?
ಬಾಳೆಹಣ್ಣು ಪ್ಲಾಸ್ಟಿಕ್ ಅದೈತಿ ಮಗನ.
ಇಲ್ಲ ಸರ್, ಈ ಸಲ ಆನೆ ಪ್ಲಾಸ್ಟಿಕ್ ಐತಿ.
ಹ ದೊಡ್ಡ ಶಾನ್ಯ ಬಂದಪ್ಪ. ಇಂಥ ಎಮ್ ಡಿ ನಮ್ಮ ಇಂಥ ಕಸ್ಟಮರ್ ನಮ್ಮ ಬ್ಯಾಂಕ್ ವಿಚೆ ಮೇಡಮ್ ಅವ್ರ ಅದ್ಭುತ ಟ್ಯಾಲೆಂಟ್ ಮನುಷ್ಯ ಬಂದನ್ರಿ.
ಬರ್ರಿ, ಹಗ್ ಮಾಡ್ಬರ್ರಿ, ಹಂಗ ಗಿಫ್ಟ್ ಕೊಡ್ಬರ್ರಿ. ಬರ್ರಿ, ನಾ ಓಕೆ ರೀ. ಇನ್ ಲಾಸ್ಟ್ ಕ್ವಶನ್ ಐತ್ರಿ ಸರ.
ಹಾ ಹೇಳ್ರಿ. ಹಾ
ಇಲ್ಲ ಕೊನ್ನೂರ್ ಸ್ಟೇಷನ್ ಟ್ರೈನ್ ಐತಲ್ರಿ.
ಕೊನ್ನೂರ್ ಸ್ಟೇಷನ್ ಟ್ರೈನ್. ಹಾ
ಹಾ, ಟ್ರೈನ್ ಹೋಗು ಮೂಮೆಂಟ್ದಾಗ ಟ್ರೈನ್ ಹೋಗು ಮೂಮೆಂಟ್ದಾಗ ನಟ್ಟ ನಡು ಡಾಂಬರ್ ರೋಡ್ ಹಾದ್ ಹೋಗಿತ್ತಂದ್ರ ಆಚಿಕ ಈಚಿಕ ಗೇಟ್ ಹಾಕಿರ್ತಾರ ಯಾಕ?
ಹಾ ಹಾ ಟ್ರೈನ್ ಹೋಗೋ ಮೂಮೆಂಟ್ದಾಗ ನಟಕ್ ನಟ್ಟ ನೋಡು ಡಾಂಬರ್ ರೋಡ್ ಹೋಗಿತ್ತಂದ್ರ ಅಚಿಕ್ ಇಚಿಕ್ ಯಾಕೆ ಗೇಟ್ ಹಾಕ್ತಾರ ಅಂದ್ರೆ ಯಾವುದೇ ರೀತಿ ಅನಾಹುತಗಳು ಆಗಬಾರ್ದಂತ ಹಾಕಿರ್ತಾರ.
ಇದು ಉತ್ತರ ಕರೆಕ್ಟ್ ಐತ್ರಿ ಇದು?
ಹೌದು, ಅನಾಹುತ ಆಗಬಾರ್ದಂತ ಹಾಕ್ತಾರ ಗೇಟ್ ಅಚಿಕ್ ಇಚಿಕ್ ಟ್ರೈನ್ ಹೋಗೋ ಮಟ.
ಹಾ ಹಾ ಇದು ಕರೆಕ್ಟ್ ಐತ್ರಿ?
ಹಾ ಮತ್ತ
ಹಾ ಏ boss, I am double degree.
ಹಾ Double degree.
ಹಾ, ಇನ್ ಮೈಸೂರು ಪಶು ವಿದ್ಯಾಲಯ, ಮೈಸೂರು ಪಶು ವಿದ್ಯಾಲಯ ಅಲ್ಲಿ ಡಬಲ್ ಡಿಗ್ರಿ ಮುಗ್ದೈತ್ರಿ.
ಹಾ ಮೈಸೂರ ಪಶು ಪಶು ವಿದ್ಯಾಲಯದಾಗ.
ಸಾಹೇಬ್ರ ತಿಳ್ಕೋರಿ ಚಂದಂಗೆ, ಟ್ರೈನ್ ಹೋಗು ಮೊಮೆಂಟ್ದಾಗ ನಟ್ಟ ನಡು ಡಾಂಬರ್ ರೋಡ್ ಹಾದ್ ಹೋಗಿತ್ತಂದ್ರ ಆಚಿಕ ಈಚಿಕ ಗೇಟ್ ಯಾಕೆ ಹಾಕಿರ್ತಾರಂದ್ರ ಟ್ರೈನ್ ಹಳಿ ತಪ್ಪಿ ಊರ ಒಳಗ ಬರಬಾರದು.
ಹಾ ಹಾ ಟ್ರೈನ್ ಇವ ಹೊಡಿತಿರ್ತಾನ ಕಾಣ್ತತೆ. ತಮ್ಮ ಬಾಯ್ಲಿ, ಈಗ ಇನ್ನೊಂದು ಆಡಿಷನ್ ಐತ್ಲ, ಮುಂದಿನ ಆಡಿಷನ್ ಅವರ ಮೇಡಮ್ ಅವ್ರು ರಿಜೆಕ್ಟ್ ಮಾಡ್ಯಾರ ಈಗ.
ಹಾ
ಇನ್ನು ಹಾ ಇನ್ ಇಲ್ಲಿ ಇಲ್ಲಿ
ಸರ್
ಅವರು ಒಳಾಕತ್ರಪ್ಪ ನಿನ್ ಸಂಬಂಧ.
ಸರ್ ಭಾಳ ತ್ರಾಸ ಆಕೈತಿ ಸರ್ ನನ್ನ ಪರಿಸ್ಥಿತಿ ಸರ.
ಯಾಕ? ಹಾ
ಇನ್ ಏನ್ ಹಿಂಗ ಕೈಯಾಗಿ ಹಿಡಿಬೇಕನ್ನೋರಾಗ ಸರ
ಹಾ ಹಾ
ಬೆಳೆ ಬಿಡಿಯಪ್ಪ ಕೆಳಗ ನಂದು ಬೀಳತೈತಿ ಸರ್.
ಹಾ
ಇನ್ ಏನ್ ಹಿಂಗ ಕೈಯಾಗ ಹಿಡಿಬೇಕನ್ನೋರಾಗ ಜಾರಿ ಹೋತ್ ಸರ್.
ಹಾ ಏನ
ಐದು ರೂಪಾಯಿ ಲಕ್ಷ ಸಾಬನ್ರಿ.
ಏನೋ ಮಂಗ್ಯಾನ ಮಗನ, ಇನ್ನು ಕಾರ್ಯಕ್ರಮ ಭಾಳ ಐತಿ, ಇನ್ನೊಂದು ಆಡಿಷನ್ ಕರಿತೀನಲ್ಲ ಅವಾಗ ಇನ್ನೊಂದು ಪ್ರಿಪೇರ್ ರೆಡಿ ಆಗಿ ಬಾ.
ಹಾ, ಅವ್ರು ಒಂದು ಟ್ಯಾಂಕ್ಸರ್ ಕೊಡತ್ ಹೇಳ್ರಿ, ಕೈಯಾರ ತಂಪು.
ಏ ಇಲ್ಲ ಇಲ್ಲ, ಹಂಗ ಆಡಿಷನ್ದಾಗ ಪಾಸ್ ಆದವ್ರಿಗಟ್ಟ ಮೇಡಮ್ ಅವ್ರು ಮಾತಾಡ್ತಾರ. ಓಕೆ, ಧನ್ಯವಾದ. ಬರ್ಲಿ ಒಂದ್ಸಲ ಜೋರಾದ ಚಪ್ಪಾಳೆ. ಏನು ಮಾಡಿದ್ರು ತಮ್ಮನ್ನೆಲ್ಲ.